ಒಂದು ಹಳ್ಳಿಯಲ್ಲಿ ಒಂದು ಮರಳು ಕೊಕ್ಕರೆ ವಾಸಿಸುತ್ತಿತ್ತು. ಅದು ಪ್ರತಿದಿನ ಹಳ್ಳಿಯ ಬಳಿಯಿರುವ ಕೆರೆಯಲ್ಲಿ ಮೀನು ಹಿಡಿದು ತನ್ನ ಹಸಿವನ್ನು ತೀರಿಸಿಕೊಳ್ಳುತ್ತಿತ್ತು. ಒಂದು ಬೇಸಿಗೆ ಕಾಲದಲ್ಲಿ ಕೆರೆ ನಿಧಾನವಾಗಿ ಒಣಗಲಾರಂಭಿಸಿತು. ಮೀನುಗಳು ನೀರಿನ ಕೊರತೆಯಿಂದ ಕಷ್ಟಪಡುತ್ತಿದ್ದವು. ಮರಳು ಕೊಕ್ಕರೆಯು ಯೋಚಿಸಿತು, ಈ ಕೆರೆ ಒಣಗಿದರೆ ನಾನು ಮತ್ತು ಈ ಮೀನುಗಳು ಎಲ್ಲರೂ ಬಾಧೆ ಅನುಭವಿಸಬೇಕು. ಅದು ಹತ್ತಿರದ ದೊಡ್ಡ ಕೆರೆಯ ಬಗ್ಗೆ ತಿಳಿದಿತ್ತು. ಅಲ್ಲಿ ಸಾಕಷ್ಟು ನೀರು ಮತ್ತು ಆಹಾರವಿತ್ತು. ಕೊಕ್ಕರೆ ಮೀನಿನ ಬಳಿ ಹೋಗಿ ಹೇಳಿತು, ಇಲ್ಲಿ ನೀರು ಮುಗಿಯುತ್ತಿದೆ, ನಾನು ನಿಮ್ಮನ್ನು ಹೊಸ ದೊಡ್ಡ ಕೆರೆಗೆ ಕರೆದೊಯ್ಯುವೆ. ಮೀನುಗಳು ಆರಂಭದಲ್ಲಿ ನಂಬಲಿಲ್ಲ. ಆದರೆ ಕೊಕ್ಕರೆ ಒಂದು ಮೀನನ್ನು ತನ್ನ ಚುಂಚದಲ್ಲಿ ಎತ್ತಿಕೊಂಡು ಹೊಸ ಕೆರೆಗೆ ಸುರಕ್ಷಿತವಾಗಿ ತಲುಪಿಸಿತು. ಅದನ್ನು ಕಂಡು ಎಲ್ಲಾ ಮೀನುಗಳು ಖುಷಿಪಟ್ಟು ಕೊಕ್ಕರೆ ಮೇಲೆ ನಂಬಿಕೆ ಇಟ್ಟುಕೊಂಡವು. ಕೊಕ್ಕರೆ ದಿನವೂ ಕೆಲವು ಮೀನುಗಳನ್ನು ಹೊಸ ಕೆರೆಗೆ ಕರೆದೊಯ್ಯುತ್ತಾ ಹೋಯಿತು. ಕೊನೆಗೆ ಎಲ್ಲಾ ಮೀನುಗಳ ಜೀವ ಉಳಿಯಿತು. ಹಳ್ಳಿಯ ಜನರು ಕೊಕ್ಕರೆಯ ದಯೆ ಮತ್ತು ಬುದ್ಧಿವಂತಿಕೆಯನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾರೆ. ಅವರು ಕೊಕ್ಕರೆಯನ್ನು ಶ್ಲಾಘಿಸುತ್ತಾರೆ. ಇದು ನಿಜವಾದ ಸಹಾಯ, ನಿಜವಾದ ಸ್ನೇಹ ಎಂದು ಹೇಳುತ್ತಾರೆ. ಈ ಕಥೆಯ ಸಂದೇಶ: ದಯೆ ಮತ್ತು ಬುದ್ಧಿವಂತಿಕೆ ಸೇರಿ ಮಾಡಿದ ಕೆಲಸ ಯಾವ ಜೀವವನ್ನೂ ಉಳಿಸಬಲ್ಲದು. ಸಹಾಯ ಮಾಡಿದವರನ್ನು ಸಮಾಜ ಸದಾ ಗೌರವಿಸುತ್ತದೆ.